ಇರ್ಫಾನ್, ಸ್ಟಾರ್ಟ್ ಮಾಡಪ್ಪ.
ಸರ್, ನಾನೊಂದು ಗಣಿತ ಒಗಟು ಹೇಳ್ತೇನೆ ಸರ್.
ಹೇಳ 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 ಹೇಳ.
4 + 6 = 8 ಐತಿ ಸರ್. ಇದು ತಪ್ಪೈತೆ ಸರಿ? ಕಂಡೀಷನ್ ಏನಂದ್ರೆ ಸರಿ, ಎರಡು ಕಡ್ಡಿ ಎತ್ತಿಡುದು ಸರಿ. ಇದನ್ನ ಸರಿ ಮಾಡ್ಬೇಕು ಸರಿ.
ಹಾಂ, ಮಾಡ್ರಿ. ಯಾರು ಮಾಡ್ತೀರಿ? ಎರಡು ಕಡ್ಡಿ ಸರ್ಸಾಕ ಅವಕಾಶ ಇದೆ. ನಸ್ರಿನ್, ಮಾಡ. 9 ಮಾಡಿದ್ದೇನೆ ಅದನ್ನ. 9 ಮೈನಸ್ 6 ಸಮ 9 ಆಗೋದಿಲ್ಲ, ತಪ್ಪಾತು.
ತಪ್ಪಾತು ಸರಿ.
ಎಸ್, ಮತ್ತೆ ಯಾರು ಮಾಡ್ತೀರಿ? ತೇಜುಕುಮಾರ, ಮಾಡುವ. ಒಂದು ಕಡ್ಡಿ ಸರಿಸಿದೆ, ಅದೊಂದು ಡ್ಯಾಶೆ ಆತು ನೋಡಲ್ಲೇ. ನೀ ಸರ್ಸುರಾಗನ. 3 + 5 = 8, ಕರೆಕ್ಟ್.
ಕರೆಕ್ಟ್.